ಒಂದು ಒಂಜಿ ಸಂಸ್ಕೃತಿ ಒಂದು ಎಂದು ಹೊರಿಯೋಡೊಂದು ಪಂದ್ ಅಕುಲು ಒಂಜಿ ಅಂಚಿನ ಒಂಜಿ ಗಟ್ಟಿ ಮನಸ್ಸು ಅಕುಲು ಏತ್ ಎಲ್ಲೆ ಲತ್ತು ಪ್ರಾಯದ ಅಕುಲು ನಮಗೋಸ್ಕರ ಒಂಜಿ ಬಲಿದಾನ ಕೊಡ್ತೀರಿ. ಅಕಲ್ನ ನೆನಪು ಮಲ್ತದ, ಅಕಲ್ನ ಚಿರಸ್ಮರಣೆ ಮಲ್ತದ ಇಂಚಿನ ಕಾರ್ಯಕ್ರಮ ಮಲ್ತದ ಪಂಡ ಎಲ್ಲೆ ವಿಷಯ ಮಲ್ಲ ವಿಷಯ. ಈ ಕಾರ್ಯಕ್ರಮದ ಔಚಿತ್ಯ ಏತ್ ಪಂಡ ಆತ ಇಂಪಾರ್ಟೆನ್ಸ್. ದೇವಣ ಬಯ್ಯಾಡ್ ಹಗ್ಗ ಜಗ್ಗಾಟ, ವಾಲಿಬಾಲ್ ಪಂದ್ಯಾಟ ಬೊಕ್ಕ ಐತೊಟ್ಟುಗು ಸಭಾ ಕಾರ್ಯಕ್ರಮ ಈ ಕೈತಲ್ದ ವೇದಿಕೆ ನಡಪೆಡ್ರುಂಡು. ಐಕ್ಲ ಮಾತೆರ್ಲ ಮಾಧ್ಯಮ ಮಿತ್ರರ ಜೊತೆಗೆ ಊರುದಕ್ಕಲು ಮಾತ ಭಾಗವಹಿಸದು ಆ ಕಾರ್ಯಕ್ರಮವಲ್ಲ ಯಶಸ್ವಿ ಮಲ್ತು ಕೊರಡೊಂದು ಮಾತೆರ್ಲ ದಯದೀದ್ ಪುಷ್ಪಾರ್ಚನೆ ಮಲ್ಪಲೆ. ಬೊಕ್ಕ ವಿಧಾನ ಪರಿಷತ್ ಸದಸ್ಯರಾಯನ ಕಿಶೋರ್ ಕುಮಾರ್ ಪುತ್ತೂರು, ಗುರ್ಮೆ ಸುರೇಶ್ ಶೆಟ್ರು, ಯಶ್ಪಾಲ್ ಸುವರ್ಣರ್, ಸುದರ್ಶನ ಮೂಡಬಿದ್ರೆ, ದಿನೇಶ್ ಪುತ್ರನ್, ಮನೋಜ್ ಕೋಡಿಕೆರೆ, ಸುನೀಲ್ ಆಳ್ವೇರ್ ಸಪೇರ್, ಸಂಜಿತ್ ರಂಜಿತ್ ಪೂಜಾರಿ, ಹರಿಪ್ರಸಾದ್ ಶೆಟ್ಟಿ, ನಂದನ್ ಮಲ್ಯ, ಕಸ್ತೂರಿ ಮಂಜ, ಲಕ್ಷ್ಮಣ ಸಾಲ್ಯಾನ ಇಂಚ ಒಂಜಿ 10 ಜನ ನಮ್ಮ ಒಂದೆಟ್ ಸೇರೊಂದೆ. ಸುಮಾರು 17 ವರ್ಷಗಳು ಕಳೆದು ಹೋದಿವೆ. ಅವರ ನೆನಪಿಗಾಗಿ ಇಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಜನರಿಗೆ ಇದರಿಂದ ಸೇವೆ ದೊರೆಯಬೇಕು, ಜನರಿಗೆ ಉಪಕಾರ ಆಗಬೇಕು, ಒಂದು ಒಳ್ಳೆಯ ಮನೋಭಾವದೊಂದಿಗೆ ಜೀವನ್ ಶೆಟ್ಟಿ, ಸುಧೀರ್ ಶೆಟ್ಟಿಯವರ ತಂಡವೊಂದು ಒಳ್ಳೆಯ ರೀತಿಯಲ್ಲಿ ರಾಮ ಫ್ರೆಂಡ್ಸ್ ಅಂತ ಒಂದು ಸಂಸ್ಥೆಯನ್ನು ಕಟ್ಟಿ ಇಲ್ಲಿನ ರಾಮ ಮಂದಿರದ ಸಹಯೋಗದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಒಳ್ಳೆಯ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಕಳೆದ ವರ್ಷ ಸಹ ಸುಮಾರು ಒಂದು 50ರಿಂದ 100 ಜನರಿಗೆ ಆಹಾರ ಕಿಟ್ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ 2020ರಲ್ಲಿ ನಮಗೆ ಬಾಧಿಸಿದಂಥ ಕೊರೋನಾ ಸಂದರ್ಭದಲ್ಲಿ ತೆರೆಯ ಮರೆಯಲ್ಲಿ ಯಾವುದೇ ಪ್ರಚಾರವನ್ನು ಬಯಸದೆ ಸಾಧಾರಣ ಎಷ್ಟು ಕಿಟ್ ಕೊಟ್ಟಿದ್ದಾರೆ ಅಂತ ಅವರಿಗೆ ಗೊತ್ತಿಲ್ಲ. ಅವರ ಹತ್ರ ಹಣ ಇಲ್ಲದಿದ್ದು ಸಹ ಬೇರೆಯವರನ್ನು
ಬೊಕ್ಕ ಒಂದೆಡ್ಡು ಬೊಳ್ಳೋಡು ಮೀನಿ ಪೋಂಡ ಐತಕ್ಕೆ ಕೇರೆ ತುಚಿನ ಅಂಚಿನ ಆಕಸ್ಮಿಕ ಅವಘಡ ಮಾತ್ರ. ನಮ್ಮ ಜನಕ್ಕೂ ಕೆಲವರು ಎನ್ನುವರು ಒಂದು ಹಾರ್ಟ್ ಅಟ್ಯಾಕ್, ಕ್ಯಾನ್ಸರ್ ಆ ಸೀಕ್ಲೆ ಪೂರ ಆಪುಜಿ. ಆಕಸ್ಮಿಕ ಆಪುನ ಅವಘಡಲ್ಲಿ ಮಾತ್ರ ಅವು ಸಿಕ್ಕುಂಡು. ಅಂಚ ಅದು ಅವೇ ಆಯ್ತ ಸದುಪಯೋಗ ನಿಕುಲು ಪೂರ ಮತ್ತೊಂದು ಒಂದು ಐದಕ್ಕೆ ಎಂಕಲ್ ಗ್ರಾಮೀಣ ಅಂಚೆ ಜೀವ ಕೊಂಡು ಪಂಡೊಂಡು ಪಟ್ಟಣ ಪಂಚಾಯತ್ ಇತ್ತ ಆಪುಜವು. ಒಂದು ಗ್ರಾಮೀಣ ಪ್ರದೇಶ ಅಂಡ ಅಕಲೆ ಗ್ರಾಮೀಣ ಅಂಚೆ ಜೀವ ಉಂಡು. ಬೊಕ್ಕ ಗ್ರಾಜುಯೇಷನ್ ಅವನ್ ಪೂರ ಅಂಡ ಅಕಲೆಗ್ PLI ಮಲ್ಪರ ತಿಕ್ಕುಂಡು. ಅವೇನು ಮಲ್ಪೊಲಿ. LIC ಪೂರ ಪ್ರೀಮಿಯಂ ಪೂರ ಜಾಸ್ತಿ, ಏಜೆಂಟ್ ನಕಲೆ ಕಮಿಷನ್ ಪಪ್ಪು. ಎಂಕಲ್ಲ ಅಂಚೆ ಇಲಾಖೆದ ಜೀವ ವಿಮೆಟ್ ಎಂಕಲ್ಲ ಸ್ಲೋಗನೇ ಉಂಡು, ಲೋ ಪ್ರೀಮಿಯಂ ಹೈ ಬೋನಸ್ ಬಂದು. ಎಂಕಲ್ಲ ಒಂಜಿ 10 ಲಕ್ಷದ ಪಾಲಿಸಿ, ಒಂಜಿ 1 ಲಕ್ಷದ ಪಾಲಿಸಿ ಒಂದು 10 ವರ್ಷದ ಮಲ್ತಂಡ ಅಕಲೆ ವಾಯ್ದಾನಗ 1 ಲಕ್ಷದ ಪಾಲಿಸಿ 42,000 ಬೋನಸ್ ಸಿಕ್ಕುಂಡು. LIC 40,000 ಸಿಕ್ಕುಂಡು.
ಕೈ ಅವರ ಮೂರು ಫ್ರ್ಯಾಕ್ಚರ್ ಆಗಿತ್ತು, ಒಂಚೂರು ಬೇನೆ.
40 ವರ್ಷದ ಮಿತ್ತತ್ತ ಐಡಿಯಲ್ ಒಂಜಿ 20-25 ವರ್ಷಕ್ಕೆ ನಮ್ಮ ಫುಡ್ ಹ್ಯಾಬಿಟ್ಸ್, ಲೈಫ್ ಸ್ಟೈಲ್ ಅವಡ್ ತೂದು ಬೇಗಡ್ದೆ ತೊಂದರೆ, ಹೆಲ್ತ್ ಪ್ರಾಬ್ಲಮ್ ಸ್ಟಾರ್ಟ್ ಆಪುನ. ಇದೋಸ್ಕರ ರೆಗ್ಯುಲರ್ಲಿ ಒಂದು ಹೆಲ್ತ್ ಚೆಕಪ್ ಮನ್ಪ ಒಂದು ಪುನಃ ಬೆಟರ್. ಅಂಚೊಪ್ಪನಾಗ ನಮ್ಮ ಐತೆ ಮುಲ್ಪ ಇನ್ನಿತ ಹೆಲ್ತ್ ಚೆಕಪ್ ಒಂಜಿ ಆಜೇಲ್ ಡಿಪಾರ್ಟ್ಮೆಂಟ್ ಬೈದ. ಯಾನತೆ ಶಸ್ತ್ರಚಿಕಿತ್ಸೆ, ಮೆಡಿಸಿನ್, ಎಲುತ ಡಾಕ್ಟರ್, ಚರ್ಮದ ಡಾಕ್ಟರ್, ಕೆಬಿತ ಡಾಕ್ಟರ್, ಕಣ್ಣದ ಡಾಕ್ಟರ್ ಪೂರ ಬೈದೇರಿ. ಸೊ ಅಂಚೊಪ್ಪನಾಗ ಆಗಲ್ಲ ಚೆಕಪ್ ಮನ್ಪೊಂದು ಸದುಪಯೋಗ ಪಡೆ ನೋಡು. ಅವು ಬುಡ್ದು ನಮ್ಮ ಐತೆ ಶ್ರೀನಿವಾಸ ಆಸ್ಪತ್ರೆ ದಾದ ಪೂರ ಫೆಸಿಲಿಟೀಸ್ ಉಂಟು. ಪೂರ ಬೇಸಿಕ್ ಫೆಸಿಲಿಟೀಸ್, ನಮ್ಮ ಮೆಡಿಸಿನ್ ಅವಡ್, ಸರ್ಜರಿ ಅವಡ್, ಚರ್ಮದ ಡಾಕ್ಟರ್, ಬೊಕ್ಕ ನಮ್ಮ ಸ್ತ್ರೀ ರೋಗ ತಜ್ಞರು ಪೂರ ಒಳ್ಳೆ. ಅವತ್ತಂದೆ ಸೂಪರ್ ಸ್ಪೆಷಾಲಿಟೀಸ್ ಪಂಡ ನಮ್ಮ ನ್ಯೂರೋ ಸರ್ಜರಿ, ನಮ್ಮ ಮೆದುಳುದ ಡಾಕ್ಟರ್, ಹಾರ್ಟ್ದ ಕಾರ್ಡಿಯಾಲಜಿಸ್ಟ್ ಪನ್ಪ ಸ್ಪೆಷಲೈಸ್ ಮಂದಿನ ಹಾರ್ಟ್ದ ಡಾಕ್ಟರ್, ಕಿಡ್ನಿದ ಡಾಕ್ಟರ್ ಪೂರ ಒಳ್ಳೆ. ದಾಯಕ್ ಬೆಟರ್ ನಮ್ಮ ಅಲ್ಪ ಐತೆ ಶಸ್ತ್ರಚಿಕಿತ್ಸೆ ಅಪಿನಾತ್ ಕಮ್ಮಿಡ್ ಮನ್ಪು ಕೊರ್ರೆ ಕ್ಯಾಂಪ್ ಪ್ಯಾಕೇಜಸ್ ಪೂರ ಮಂದ. ಸೊ ಲ್ಯಾಪ್ರೋಸ್ಕೋಪಿ ಪಂಡ ಎಲ್ಲೆಲ್ಲಿಯ ಗಾಯ ಮಂತದ ಆಪರೇಷನ್ ಮನ್ಪುನವೆಲ್ಲ ಅಪಿನಾತ್ ಕಮ್ಮಿಡ್ ಮನ್ಪುನ ಫೆಸಿಲಿಟೀಸ್ ಇದೆ ಸ್ಟಾರ್ಟ್ ಮಂದ. ಅವು ಬುಡ್ದು ನಮ್ಮ ಪೆತ್ಪವನ ಸಿಸೇರಿಯನ್ ಅವಡು ನಾರ್ಮಲ್ ಡೆಲಿವರಿ ಫ್ರೀ ಟ್ಯಾಪ್ ಉಂಡು. APL card, BPL ಕಾರ್ಡೇ ಬೋರ್ಡ್ ಅಂದಿಚ್ಚಿ. ಅವು ಬುಡ್ದು ಕಣ್ಣದ ನಮ್ಮ ಕ್ಯಾಟ್ರಾಕ್ಟ್ ಪರೆ ಬೈ ಬತ್ತಿನ ಏನ ಸರ್ಜರೀಸ್ ಮನ್ಪ ಅವುಲ ಅಲ್ಪ ಫ್ರೀ ಮಂತೊಂದಿಲ್ಲ. ಅವು ಅತ್ತ ಅಂದ ಇತ್ತೆ ಆಕ್ಸಿಡೆಂಟ್ ಆದ ಬರ್ಪೇರು, ಮೆದುಳುದ ದಾಲ ಸರ್ಜರೀಸ್ ಬೋರ್ಡ್ ಆಪುಂಡು, ಅವುಲ ಹೆಚ್ಚಾದ ಆಯುಷ್ಮಾನ್ ಕವರ್ ಆಪು ಲಕ್ಕ ತೂವೊಂದಿಲ್ಲ. ಅವು ದಾಂತೆ ಅವು ಅತ್ತಂದೆ ಆಲ್ಮೋಸ್ಟ್ 20, 25, 30 ಮುಟ ಇನ್ಶೂರೆನ್ಸ್ ದೊಟ್ಟು ಟೈ ಅಪ್ ಉಂಡು. ಸೊ ಅವು.